ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಂದರೆ ಏನು ಅಂತ. ಈ ಯೋಜನೆಯಲ್ಲಿ ನಿಮಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ನಾಲ್ಕು ತಿಂಗಳಿಗೆ ಒಂದು ಕಂತಿನಂತೆ ಒಂದು ಕಂತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ನಿಮಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆಯಿತು. ಆದರೆ ಈ ಒಂದು ಯೋಜನೆ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಆ ಒಂದು ಯೋಜನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಯೋಜನೆ ಏನಂದರೆ ಅದು ಕೂಡ ಒಂದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಇದು ಪಿಎಂ ಕಿಸಾನ್mandhan ಯೋಜನೆ. ಈ ಒಂದು ಯೋಜನೆಯಲ್ಲಿ ಪ್ರ ರೈತರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಸಿಗುತ್ತೆ. ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಸಿಗುತ್ತೆ. ಈ ಮೂರು ಸಾವಿರ ರೂಪಾಯಿ ಲಾಭನ ನಾವು ಯಾವ ರೀತಿ ಪಡ್ಕೋಬೇಕು, ಅದನ್ನು ಪಡ್ಕೋಬೇಕಂದ್ರೆ ನಾವು ಏನು ಮಾಡಬೇಕು, ನಮಗೆ ಯಾವ ರೀತಿ ಈ ಒಂದು ದುಡ್ಡು ಬರುತ್ತೆ ಅನ್ನುವಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ನೀವು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬ ರೈತರಿಗೂ ಕೂಡ ತಲುಪೋ ರೀತಿ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕೆಂದರೆ ಈ ಒಂದು ಯೋಜನೆಯ ಲಾಭ ಪ್ರತಿಯೊಬ್ಬ ರೈತರಿಗೂ ಕೂಡ ಸಿಗಲಿ ಅನ್ನೋದು, ಪ್ರತಿಯೊಬ್ಬರು ತಿಳ್ಕೊಳ್ಳೋ ಥರ ಆಗಲಿ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಬನ್ನಿ ಈಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವು ಯಾವುದೇ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ರು ಕೂಡ ನಿಮಗೆ ರಿಟೈರ್ಡ್ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಅಂತ ಕೊಡ್ತಾರೆ, ಪೆನ್ಷನ್ ಅಂತ ಕೊಡ್ತಾರೆ. ಆದರೆ ಈ ರೈತರಿಗೆ ಅಂತ ಯಾವುದೇ ಸೌಲಭ್ಯಗಳು ಕೂಡ ಇರಲಿಲ್ಲ. ಆದರೆ ಈ ಒಂದು ಯೋಜನೆನ ಸರ್ಕಾರ ಜಾರಿಗೆ ತಂದಿದೆ. ಆದರೆ ಅದು ಇವಾಗ ಜಾರಿಗೆ ತಂದಿರೋದಲ್ಲ, ಅದು ತುಂಬ ವರ್ಷ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಈ ಯೋಜನೆ ಕೂಡ ಜಾರಿಗೆ ಬಂದಿದೆ. ಆದರೆ ಇದ್ರ ಲಾಭನ ಪಡ್ಕೋತಾ ಇರೋರ ಸಂಖ್ಯೆ ತುಂಬ ಕಡಿಮೆ ಇದೆ. ಹಾಗಾಗಿ ರೈತರಿಗೂ ಕೂಡ ಅರವತ್ತು ವರ್ಷ ದಾಟಿದ ನಂತರ ಈ ಕೃಷಿ ಕೆಲಸಗಳನ್ನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅವ್ರಿಗೂ ಅದೊಂಥರ ರಿಟೈರ್ಮೆಂಟ್ ಇದ್ದಂಗೆ. ಹಾಗಾಗಿ ಅಂಥ ಸಮಯದಲ್ಲಿ ಅವರ ಒಂದು ಖರ್ಚು ವೆಚ್ಚಗಳಿಗೆ ಉಪಯೋಗ ಆಗಲಿ ಅಂತನ್ಬಿಟ್ಟು ಈ ಒಂದು ಪಿಎಂ ಕಿಸಾನ್ ಮನ್ಧನ್ ಯೋಜನೆನ ಜಾರಿಗೆ ತಗೊಂಬಂದಿದ್ದಾರೆ. ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂತಂದರೆ ನಿಮಗೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಅಂದರೆ ನೀವು ಭಾರತೀಯ ಪ್ರಜೆ ಅಂತ ಅನಿಸ್ಕೊಂಡಿರಬೇಕು. ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರೆಗಿನ ಯಾರು ಬೇಕಾದರೂ ಕೂಡ, ಈ ವ್ಯವಸಾಯ ಮಾಡ್ತಾ ಇರುವಂತಹ ರೈತರು ಯಾರು ಬೇಕಾದರೂ ಕೂಡ ಅರ್ಜಿಯನ್ನು ಹಾಕ್ಬೋದು. ನೀವು ಹದಿನೆಂಟರಿಂದ ನಲವತ್ತನೇ ವಯಸ್ಸಿನಲ್ಲಿ ಯಾರೇ ಇದ್ದರೂ ಅರ್ಜಿಯನ್ನು ಹಾಕ್ಬೋದು. ನೀವು ಅರವತ್ತನೇ ವಯಸ್ಸಾಗೋವರೆಗೂ ಕೂಡ ಇದಕ್ಕೆ ಅಮೌಂಟನ್ನು ಕಟ್ಟಬೇಕಾಗುತ್ತೆ. ಅರವತ್ತು ವರ್ಷ ತುಂಬಿದ ನಂತರ ನಿಮಗೆ ಅರವತ್ತು ವರ್ಷ ತುಂಬಿದ ನಂತರ ನಿಮಗೆ ಈ ಒಂದು ಪಿಂಚಣಿ ಬರೋದಕ್ಕೆ ಶುರುವಾಗುತ್ತೆ. ಅದು ನಿಮ್ಮ ಖಾತೆಗೆ ನೇರವಾಗಿ ಬರುತ್ತೆ. ಅಂದರೆ ಇದನ್ನು ನಾವು ಯಾವ ರೀತಿ ಅಪ್ಲೈ ಮಾಡಬೇಕು, ಏನೆಲ್ಲ ದಾಖಲೆ ಬೇಕು, ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ, ಇದರಲ್ಲಿ ಮುಖ್ಯವಾಗಿ ನೀವು ನಾವು ಎಷ್ಟು ಸಾವಿರ ದುಡ್ಡನ್ನು ಕಟ್ಟಬೇಕಾಗುತ್ತೆ ಅಂತ ಯೋಚನೆ ಮಾಡ್ತಿರ್ತೀರ. ಸ್ನೇಹಿತರೆ, ನೀವು ಒಂದು ತಿಂಗಳಿಗೆ ಪ್ರತಿ ತಿಂಗಳು ಅಮೌಂಟನ್ನು ಇದಕ್ಕೆ ಕಟ್ಟಬೇಕಾಗುತ್ತೆ. ಒಂದು ತಿಂಗಳಿಗೆ ಕನಿಷ್ಠ ಐವತ್ತೈದು ರೂಪಾಯಿಯಿಂದ ಗರಿಷ್ಠ ಇನ್ನೂರು ರೂಪಾಯಿವರೆಗೆ ನೀವು ನಿಮ್ಮ ಅಮೌಂಟನ್ನು ಕಟ್ಟಬೇಕಾಗತ್ತೆ. ಅದಕ್ಕೆ ಸರ್ಕಾರದಿಂದ ಕೂಡ ಅಷ್ಟೇ ಅಮೌಂಟನ್ನು ಹಾಕ್ತಾರೆ. ನಿಮ್ಮಿಂದ ಇನ್ನೂರು ರೂಪಾಯಿ ಕಟ್ಟಾದರೆ ಸರ್ಕಾರದಿಂದ ಕೂಡ ಇನ್ನೂರು ರೂಪಾಯಿನ ಸೇರಿಸ್ತಾರೆ. ಅಂದರೆ ನಿಮಗೆ ಈ ಕಾರ್ಖಾನೆಗಳಲ್ಲಿ ಯಾವ ರೀತಿ ಕೊಡ್ತಾರೋ ಅದೇ ರೀತಿ ನಿಮ್ಮ ಅಮೌಂಟ್ ಎಷ್ಟು ಕಟ್ಟಾಗುತ್ತೋ ಅಷ್ಟೇ ಅಮೌಂಟನ್ನು ಸರ್ಕಾರದಿಂದ ಕೂಡ ಸೇರಿಸ್ತಾರೆ. ಕನಿಷ್ಠ ಐವತ್ತೈದು ರೂಪಾಯಿಯಿಂದ ಗರಿಷ್ಠ ಇನ್ನೂರು ರೂಪಾಯಿವರೆಗೂ ಮಾತ್ರ ಇರುತ್ತೆ. ಹಾಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕಂದ್ರೆ ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತ ನೋಡೋದಾದರೆ, ಆಧಾರ್ ಕಾರ್ಡ್ ಬೇಕು, ಮತ್ತು ನಿಮ್ಮ ವೋಟರ್ I D card ಅಥವಾ ಡಿ ಎಲ್ ಯಾವುದೇ ಥರ ಒಂದು ಗುರುತಿನ ಚೀಟಿ ಬೇಕಾಗುತ್ತೆ, ಮತ್ತು ನಿಮ್ಮ ವಯಸ್ಸಿನ ಪ್ರಮಾಣ ಪತ್ರ ಬೇಕಾಗುತ್ತೆ. ಯಾಕಂದರೆ ನಿಮಗೆ ಹದಿನೆಂಟು ವರ್ಷ ತುಂಬಿದೆ ಅನ್ನೋದಕ್ಕೆ ಅದಕ್ಕೊಂದು ಸ್ಕೂಲ್ ಸರ್ಟಿಫಿಕೇಟ್ ಆಗ್ಬೋದು, ಬರ್ತ್ ಸರ್ಟಿಫಿಕೇಟ್ ಆಗ್ಬೋದು, ಯಾವುದೇ ರೀತಿಯ ಒಂದು ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತು ಇನ್ಕಮ್ ಸರ್ಟಿಫಿಕೇಟು, ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೆ ನಿಮ್ಮ ಭೂಮಿಯ ದಾಖಲಾತಿ ಪತ್ರ ಬೇಕಾಗುತ್ತೆ. ಹಾಗೆ ನಿಮ್ಮ ಬ್ಯಾಂಕಿನ ಪಾಸ್ಬುಕ್ ಬೇಕಾಗುತ್ತೆ. ಹಾಗೆ ಅದಕ್ಕೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಬೇಕಾಗುತ್ತೆ. ಹಾಗೆ ನಿಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋಗಳು ಬೇಕಾಗುತ್ತೆ. ಸ್ನೇಹಿತರೆ, ಇವಿಷ್ಟು ದಾಖಲೆಗಳೊಂದಿಗೆ ನೀವು ಅರ್ಜಿಯನ್ನು ಹಾಕಿದ್ದೆ ಆದರೆ ನೀವು ಈ ಒಂದು ಯೋಜನೆಗೆ ನೋಂದಾಯಿಸ್ಕೋತೀರಾ. ಸೊ ನೀವು ಹಂಗಾಗಿ ನಿಮ್ಮ ಬ್ಯಾಂಕ್ ಖಾತೆಯಿಂದಲೇ ಅಮೌಂಟು ಕಟ್ಟಾಗೋದಕ್ಕೆ ಶುರುವಾಗುತ್ತೆ. ನೀವು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಮಿನಿಮಮ್ ಅಮೌಂಟನ್ನು ಇಟ್ಕೊಂಡಿದ್ರೆ ಸಾಕು, ಪ್ರತಿ ತಿಂಗಳು ಅದರಿಂದನೇ ಡೆಬಿಟ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಈ ಯಾವ ಯಾರೋ ಒಬ್ಬ ವ್ಯಕ್ತಿ ರೇಷ್ಮೆ ಸಾರಿ ರೇಷ್ಮೆ ಅಂದೆ ಕೃಷಿ ಯಾವುದೇ ಥರ ಕೃಷಿ ಆಗಿರ್ಬೋದು, ಕೃಷಿ ಮಾಡ್ತಾ ಇರುವಂತಹ ಯಾವುದೇ ವ್ಯಕ್ತಿ, ಯಾವುದೇ ರೈತ ಏನಾದರೂ ಮರಣ ಹೊಂದಿದರೆ ಆತನ ಸಂಗಾತಿಗೆ ಅದರ ಐವತ್ತರಷ್ಟು ಪಿಂಚಣಿ ಬರುತ್ತೆ. ಹಾಗಾಗಿ ಸಂಗಾತಿಯ ಹೆಸರನ್ನು ಮಾತ್ರ ಸೇರಿಸಲಾಗುತ್ತೆ. ಹಾಗಾಗಿ ಗಂಡ ಸತ್ತರೆ ಹೆಂಡತಿ ಹೆಸರಿಗೆ ಬರುತ್ತೆ. ಹೆಂಡತಿ ಏನಾದ್ರು ಕುಟುಂಬದಲ್ಲಿ ಮುಖ್ಯಸ್ಥೆಯಾಗಿದ್ದು ಕೃಷಿ ಮಾಡ್ತಾಯಿದ್ದು ಅವ್ರ ಹೆಸರಲ್ಲಿ ಜಮೀನಿದ್ದು ಅವ್ರು ನೋಂದಾಯಿಸ್ಕೊಂಡಿದ್ರೆ ಅದು ಅವರ ಪತಿಯ ಹೆಸರಿಗೆ, ಪತಿಗೆ ಐವತ್ತು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ರಷ್ಟು ಪಿಂಚಣಿ ಬರುತ್ತೆ. ಈ ಸರ್ಕಾರಿ ಸ್ಕೀಮ್ಗಳೆಲ್ಲ ಕೂಡ ಸೇಮು ಇದೇ ರೀತಿ ಇದೆ. ಅಕಸ್ಮಾತ್ ನೀವೇನಾದರೂ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ನಿಮಗೆ ಇದರಲ್ಲಿ ಇನ್ನೂ ಒಂಥರ ಎಕ್ಸ್ಟ್ರಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ನೀವೇನಾದ್ರು ಪಿ ಎಂ ಕಿಸಾನ್ ಯೋಜನೆ ಫಲಾನುಭವಿಗಳಾಗಿಲ್ಲ ಅಂದರೆ ನೀವು ಸಪ್ರೇಟಾಗಿ ನೋಂದಾಯಿಸ್ಕೋಬೇಕಾಗುತ್ತೆ, ಅಮೌಂಟನ್ನು ಸಪ್ರೇಟಾಗಿ ಕಟ್ಟಬೇಕಾಗುತ್ತೆ. ಅಕಸ್ಮಾತ್ ನೀವೇನಾದರೂ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ನಿಮಗೀಗಾಗಲೇ ಏನು ಒಂದು ಕಂತಿಗೆ ಎರಡು ಸಾವಿರ ರೂಪಾಯಿನಂತೆ ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೋ ಈ ಒಂದು ಅಮೌಂಟ್ನಲ್ಲೇ ನಿಮ್ಮ ಅಮೌಂಟನ್ನು ಡಿಡಕ್ಟ್ ಮಾಡ್ಕೋತಾರೆ. ನೀವು ಜಸ್ಟ್ ಏನಂದರೆ ಮನ್ಧನ್ ಯೋಜನೆಗೆ ನೋಂದಾಯಿಸ್ಕೋಬೇಕಾಗುತ್ತೆ. ನಮಗೆ ಈ ಒಂದು ಬೆನಿಫಿಟ್, ಈ ಒಂದು ಯೋಜನೆಯ ಲಾಭ ಬೇಕು ಅಂತ ಹೋಗಿ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಏನೋ ಒಂದು ರಿಜಿಸ್ಟರ್ ನಂಬರ್ ಕೊಟ್ಟಿರ್ತಾರೆ, ಜಸ್ಟ್ ಅದೊಂದು ನಂಬರನ್ನ ಕೊಟ್ಟು ಪಿ ಎಂ ಕಿಸಾನ್ ಮನ್ಧನ್ ಯೋಜನೆಗೆ ನೋಂದಾಯಿಸ್ಕೊಂಡ್ರೆ ಸಾಕು, ನಿಮ್ಮ ಖಾತೆಯಿಂದನೂ ಯಾವುದೇ ಅಮೌಂಟು ಕಟ್ಟಾಗೋದಿಲ್ಲ. ಸರ್ಕಾರ ನಿಮಗೆ ಈಗಾಗಲೇ ಏನು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಅಮೌಂಟನ್ನು ಕೊಡ್ತಾ ಇದೆಯೋ ಅದೇ ಅಮೌಂಟ್ನಲ್ಲಿ ಈ ನಿಮ್ಮ ಮನ್ಧನ್ ಯೋಜನೆಗೆ ಏನು ಅಮೌಂಟು ಬೇಕಾಗುತ್ತೋ ಅಷ್ಟು ಅಮೌಂಟನ್ನು ಡಿಡಕ್ಟ್ ಮಾಡಿಕೊಂಡು ಇನ್ನು ಮಿಕ್ಕಿದ ಅಮೌಂಟನ್ನು ನಿಮ್ಮ ಪಿ ಎಮ್ ಕಿಸಾನ್ ಯೋಜನೆಯಡಿಯಲ್ಲಿ ನಿಮಗೆ ಕೊಡ್ತಾರೆ. ಹಾಗಾಗಿ ನೀವು ಇದಕ್ಕೆ ಯಾವುದೇ ರೀತಿಯ ಒಂದು ರೂಪಾಯಿ ಅಮೌಂಟನ್ನು ಕಟ್ಟಬೇಕಾಗಿರೋದಿಲ್ಲ. ಪಿ ಎಮ್ ಕಿಸಾನ್ ಯೋಜನೆಗೆ ನೋಂದಾಯಿಸ್ಕೊಳ್ಳದೆ ಇದ್ದು ಪಿ ಎಮ್ kisanmandhan ಯೋಜನೆಗೆ ಏನಾದರೂ ನೀವು ನೋಂದಾಯಿಸ್ಕೊಂಡ್ರೆ ಮಾತ್ರ ನೀವು ಪ್ರತಿ ತಿಂಗಳು ಅಮೌಂಟನ್ನು ಕಟ್ಟಲೇಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಯಾರಿಗೆಲ್ಲ ಈ ಒಂದು ಮಾಹಿತಿ ಗೊತ್ತಿಲ್ವೋ ದಯವಿಟ್ಟು ಗೊತ್ತಿಲ್ಲದೆ ಇರೋವಂಥವ್ರಿಗೆ ನೀವುಗಳು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭ ಪಡೀತಾ ಇರುವಂಥವ್ರು ಕೂಡ ಆದಷ್ಟು ಬೇಗನೆ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಳೋದಕ್ಕೆ ನೋಂದಾಯಿಸ್ಕೊಳ್ಳಿ. ಏಕೆಂದರೆ ನೀವು ಯಾವುದೇ ಅಮೌಂಟನ್ನು ಕಟ್ಟಬೇಕಾದ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಸರ್ಕಾರ ಕೊಡ್ತಾ ಇರೋ ಅಮೌಂಟನ್ನೇ ಈ ಒಂದು ಯೋಜನೆಗೆ ಹಾಕ್ಕೊಳ್ಳುತ್ತೆ. ನಿಮ್ಗೆ ಅರವತ್ತು ವರ್ಷ ತುಂಬಿದ ನಂತರ ನಿಮಗೆ ಪೆನ್ಷನನ್ನು ಕೊಡೋದಕ್ಕೆ ಶುರು ಮಾಡುತ್ತೆ. ಹಾಗೆ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಗೆ ಯಾರು ಅರ್ಜಿಯನ್ನು ಹಾಕಿಲ್ವೋ ಅಂಥವರು ದಯವಿಟ್ಟು ಈಗಲೇ ಈ ಒಂದು ಮನ್ಧನ್ ಯೋಜನೆಗೆ ಅರ್ಜಿಯನ್ನು ಹಾಕಿ. ಇದೇನು ತುಂಬ ದೊಡ್ಡ ಅಮೌಂಟ್ ಅಲ್ಲ, ಕನಿಷ್ಠ ಐವತ್ತೈದು ರೂಪಾಯಿಂದ ಇದೆ, ಮ್ಯಾಕ್ಸಿಮಮ್ ಅಂದರೆ ಗರಿಷ್ಠ ಇನ್ನೂರು ರೂಪಾಯಿವರೆಗೂ ಮಾತ್ರ ಇದೆ. ನಿಮ್ಮಿಂದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಕಟ್ಟಿದ್ರೆ ಸರ್ಕಾರ ಕೂಡ ಇನ್ನೂರು ರೂಪಾಯಿಯನ್ನು ಹಾಕುತ್ತೆ. ಹಾಗಾಗಿ ನಿಮಗೆ ಅರವತ್ತು ವರ್ಷ ತುಂಬಿದ ನಂತರ ಈ ಒಂದು ಅಮೌಂಟು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಉಪಯೋಗ ಆಗುವಂಥವ್ರಿಗೆ ತಲುಪೋ ರೀತಿಯಲ್ಲಿ ಶೇರ್ ಮಾಡಿ, ಅಂಥವ್ರಿಗೆ ಹೇಳಿ ಈ ಒಂದು ಯೋಜನೆಯ ಲಾಭವನ್ನು ಎಲ್ಲ ರೈತರು ಕೂಡ ಪಡ್ಕೊಳ್ಳೋ ಥರ ಆದರೆ ತುಂಬಾ ಒಳ್ಳೆಯದು. ಸರ್ಕಾರದಿಂದ ಕೆಲವೊಂದಷ್ಟು ಸೌಲಭ್ಯಗಳನ್ನ ಕೊಡ್ತಾ ಇರ್ತಾರೆ, ಆದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಬೇಕು ಅಷ್ಟೇ. ಸ್ನೇಹಿತರೆ, ಇದಿಷ್ಟೇ ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ, ಹಾಗೆ ಶೇರ್ ಮಾಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.